ಕೆಂಗಲ್ ಜಾತ್ರೆ ಫೆಸ್ಟು ಬನ್ನಿ ತೋರಿಸ್ತೀನಿ. ಕೆಂಗಲ್ ಜಾತ್ರೆ ನಡೀತಾ ಇರೋದು ಹಬ್ಬ, ದನ ಕುದುರೆನೆಲ್ಲ ತೋರಿಸ್ತೀನಿ ಬನ್ನಿ.
ನೋಡಿ ಫ್ರೆಂಡ್ಸ್, ಹೋದ್ಸಲಿಗೆ ಹೋಲ್ಸ್ಕೊಂಡ್ರೆ ಈ ಸರ್ನೇ ತುಂಬಾನೇ ಎತ್ಗಳನ್ನ ಜನಗಳು ತಂದು ಈ ಕೆಂಗಲ್ ಜಾತ್ರೆಯಲ್ಲಿ ಕಟ್ಟಿದ್ದಾರೆ. ಕೆಂಗಲ್ಗೆ ಅವಾಗಿಂದನೂ ಪ್ರಸಿದ್ಧವಾದಂತಹ ಹೆಸರಿದೆ ಮತ್ತು ಇತಿಹಾಸನೂ ಸಹ ಇದೆ. ಮೊದಲೇ ಹಿರೀಕರು ಹೇಳಿರೋ ಹಾಗೆ ಒಂದ್ ಮರಕ್ಕಿಂತ ಇನ್ನೊಂದು ಮರ ದೊಡ್ಡದಿರೋ ಅನ್ನೋ ಹಾಗೇನೆ ಇಲ್ಲಿ ಸಹ ಒಂದೆತ್ಕಿಂತ ಇನ್ನೊಂದೆತ್ತು ಮೀರಿಸೋ ಆಗಿದೆ. ಮತ್ತೆ ಫಾರ್ the first time ಈ ಕೆಂಗಲ್ ಜಾತ್ರೆಯಲ್ಲಿ, ಈ ದನಗಳ ಜಾತ್ರೆಯಲ್ಲಿ ಕುದುರೆ ಮೇಳನ ಇಟ್ಟಿರೋದು ನೋಡ್ಬೋದು. ಇಲ್ಲಿ ಕುದುರೆಗಳನ್ನ ಸಹ ಇಲ್ಲಿ ಇಟ್ಟಿದ್ದಾರೆ, ತೋರಿಸ್ತೀನಿ ನೋಡಿ. ಇವೆಲ್ಲ ಸಹ ನೀವೇನು ನೋಡ್ತಿದ್ರು ಇವೆಲ್ಲ ಸಹ ಮಾರ್ವಾಡಿ ತಳಿಗಳು, ಅಂದ್ರೆ ನಮ್ಮ ದೇಶದ್ದೇನೆ. ಇವುಗಳನ್ನೆಲ್ಲ ಮೊದಲು ಯುದ್ಧಕ್ಕೆ ಸಹ ಬಳಸ್ತಾ ಇದ್ರು. ಮತ್ತೆ ಈ ಮಾರ್ವಾಡಿ ಕುದುರೆಗಳ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇವು 180 ಡಿಗ್ರಿಲಿ ತನ್ನ ಕಿವಿಗಳನ್ನ ತಿರುಗಿಸುವಂತಹ ಸಾಮರ್ಥ್ಯವನ್ನು ಸಹ ಇವು ಹೊಂದಿವೆ. 50ರಿಂದ 60 ಕಿಲೋಮೀಟರ್ ಸಹ ಇವು ನೀರು ಮತ್ತೆ ಆಹಾರ ಇಲ್ಲದೇನೆ ಓಡುವಂತಹ ಸಾಮರ್ಥ್ಯಗಳನ್ನು ಹೊಂದಿದೆ. ಅದಕ್ಕೋಸ್ಕರ ಹಿಂದಿನ ಕಾಲದಲ್ಲಿ ರಾಜರು ಮಹಾರಾಜರುಗಳು ಇಂತಹ ಕುದುರೆಗಳನ್ನ ಸಾಕ್ತಾ ಇದ್ರು. ಮತ್ತೆ ಶತ್ರುಗಳನ್ನ ಆರಾಮಾಗಿ ಕಂಡುಹಿಡಿಬೋದು, ಮತ್ತೆ ಶತ್ರುಗಳ ಅತಿಯಾದ ಆಕ್ರಮಣ ತಪ್ಪಿಸಲು ಸಹ ಇಂತಹ ಕುದುರೆಗಳನ್ನ ಬಳಸ್ಕೊಂಡು ಓಡಿ ಹೋಗ್ಬೋದು ಅನ್ನೋ ಉದ್ದೇಶದಿಂದ ಇಂತಹ ಕುದುರೆಗಳನ್ನ ಸಾಕ್ತಾ ಇದ್ರು. ಅದಕ್ಕೆ ಇಂದಿಗೂ ಸಹ ಮಾರ್ವಾಡಿ ತಳಿಗಳು ಫೇಮಸ್ಸು. ಇದ್ರ ಬಗ್ಗೆ ಗೊತ್ತಿರೋದ ಜನಗಳಿಗೆ ಗೊತ್ತಾಗ್ಲಿ ಅಂದ್ಬಿಟ್ಟು ಫಾರ್ the first time Kengal ದನಗಳ ಜಾತ್ರೆಯಲ್ಲಿ ಇಂತಹ ಕುದುರೆಗಳಿಗೆ, ಮಾರ್ವಾಡಿ ತಳಿಗಳ ಕುದುರೆಗಳಿಗೆ ಫಸ್ಟು ಇದ್ರ ಬಗ್ಗೆ ಗೊತ್ತಿರೋದಂತಹ ಜನಗಳಿಗೆ ಗೊತ್ತಾಗ್ಲಿ ಅಂದ್ಬಿಟ್ಟು ಫಾರ್ the first time Kengal ಜಾತ್ರೆಯಲ್ಲಿ, ದನಗಳ ಜಾತ್ರೆಯಲ್ಲಿ ಕುದುರೆ ಮೇಳಕ್ಕೂ ಸಹ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಇನ್ ಕೆಂಗಲ್ ಜಾತ್ರೆ ಮೇಕ್ಸ್ ಎ ಹಿಸ್ಟ್ರಿ. ಇಲ್ಲಿ ಇರ್ತಕ್ಕಂತಹ ಎತ್ತುಗಳು ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು, ಲಕ್ಷಕ್ಕಿಂತ ಲಕ್ಷ, ಲಕ್ಷಕ್ಕಿಂತ ಲಕ್ಷ ಬೆಲೆ ಬಾಳುವಂತಹ ಎತ್ತುಗಳನ್ನೇ. ಈಗ ನೋಡಿ, 16,25,000ಕ್ಕೆ ಸೋಲ್ಡ್ ಔಟ್ ಆದಂತಹ ಬಂಡಿನ ತೋರಿಸ್ತೀನಿ ನೋಡಿ ನಿಮ್ಗೀಗ. ನೋಡಿ, ಈಗ 16,25,000ಕ್ಕೆ ಸೋಲ್ಡ್ ಆದಂತಹ ಬಂಡಿ ಎತ್ಗಳು ನೋಡಿ. ಹೋದ ವರ್ಷದ ಥರನೇ ಈ ವರ್ಷನೂ ಸಹ ಹೆಚ್ಚಿನ ರೀತಿಯಲ್ಲಿ ಕರುಗಳನ್ನೂ ಸಹ ನಾವು ಈ ಕೆಂಗಲ್ ಜಾತ್ರೆಯಲ್ಲಿ ನಾವು ನೋಡ್ಬೋದಾಗಿದೆ. ಹೋದ ಸರಿಗೆಲ್ಲ ಕೆಂಗಲ್ ಜಾತ್ರೆನ ನಾವು ಕಂಪೇರ್ ಮಾಡ್ಕೊಂಡ್ರೆ ಈ ಸರಿನೇ ಅತಿ ಹೆಚ್ಚಾದಂಥ ದನಗಳನ್ನ ನಾವು ಈ ಕೆಂಗಲ್ ಜಾತ್ರೆ ನೋಡ್ಬೋದು 2025ರಲ್ಲಿ. ಈ ಕೆಂಗಲ್ ಹನುಮಂತರಾಯರು ಏನಿದ್ರು ಅವರು ಈ ಕೆಂಗಲ್ನ ಕಟ್ಟಿದಂತಹ ನಂತರದಲ್ಲಿ 2ರಿಂದ 3 ಅಥವಾ 4 ವರ್ಷದ ತದನಂತರ ಜನಗಳೆಲ್ಲ ಅವ್ರನ್ನ ಒಪ್ಪಿಸಿದಂತಹ ಮೇರೆಗೆ ಕೆಂಗಲ್ ಜಾತ್ರೆನ ಮಾಡ್ತಾರೆ. ಅದಾದ 2-3 ವರ್ಷಗಳ ಬಳಿಕ ಈ ದನಗಳನ್ನ ಜಾತ್ರೆಗಳು ಜನರುಗಳು ಹೇಳಿದಂತಹ ನಂತರದಲ್ಲಿ ಈ ದನಗಳ ಜಾತ್ರೆಗಳನ್ನ ನಡೆಸಲಿಕ್ಕೆ ಆರಂಭನ ಮಾಡ್ತಾರೆ. ಅದಾದ ನಂತರದಲ್ಲಿ ಪ್ರತಿ ವರ್ಷವೂ ಅದ್ಧೂರಿಯಾಗಿ ಈ ಕೆಂಗಲಲ್ಲಿ ದನಗಳ ಜಾತ್ರೆನ ನಡ್ಸ್ಕೊಂಬರ್ತಾರೆ. ಅದಾದ ನಂತರದಲ್ಲಿ ಪ್ರತಿ ವರ್ಷವೂ ವರ್ಷಕ್ಕಿಂತನೂ ವರ್ಷ, ವರ್ಷಕ್ಕಿಂತನೂ ವರ್ಷ ಏನಿದೆ ಅಲ್ಲಿ ದನಗಳನ್ನ ಸಹ ಅಧಿಕ ಪ್ರಮಾಣದಲ್ಲಿ ಜನಗಳು ತಂದು ಮಾರಾಟ ಮಾಡಲಿಕ್ಕೆ ಮತ್ತು ಅವುಗಳನ್ನ ತೋರಿಸಿಕೆ ಅಂತಾನೆ ಈ ಕೆಂಗಲ್ ಜಾತ್ರೆಗೆ ಎತ್ತುಗಳನ್ನ ತರ್ತಾರೆ.
ನೀವು ನೋಡ್ತಿರ್ತಕ್ಕಂತಹ ಈ ಪ್ರದೇಶ ಏನಿದೆ, ಈ ಕೆಂಗಲ್ ಜಾತ್ರೆ ಇದೆಲ್ಲ ಏನಿದೆ, ಇದೆಲ್ಲ ಮೊದಲು ಕಾಡಾಗಿತ್ತು. ಒಮ್ಮೆ ನಾವು ಕೆಂಗಲ್ ಹಿಸ್ಟ್ರಿನ ನೋಡೋದಾದ್ರೆ, ಒಂದು ದಂತಕಥೆಯ ಪ್ರಕಾರ ಇಂದಿನ ದೇವಾಲಯದ ಪ್ರದೇಶ ಇದೆಲ್ಲ ಏನಿದೆ, ಇದೆಲ್ಲ ದಟ್ಟ ಕಾಡಿನ ಭಾಗವಾಗಿತ್ತು. ರಾತ್ರಿ ವೇಳೆಯಲ್ಲಿ ವಿಶ್ರಮಿಸಿಕೊಳ್ಳುತ್ತಿದ್ದಂತಹ ವ್ಯಾಪಾರಸ್ಥರ ಮೇಲೆ ಇಲ್ಲಿ ಹುಲಿ ದಾಳಿನ ಮಾಡ್ತಿತ್ತು. ಒಂದು ರಾತ್ರಿ ಹುಲಿ ವ್ಯಾಪಾರಿಯ ಎತ್ತನ್ನ ಕೊಂಡೋಗುತ್ತೆ. ನಂತರ ಎಲ್ಲರೂ ಅದನ್ನ ಹುಡುಕ್ಲಿಕ್ಕೆ ಪ್ರಯತ್ನನ ಮಾಡ್ತಾರೆ. ಆದರೆ ಅವರ ಪ್ರಯತ್ನಗಳೆಲ್ಲವೂ ಸಹ ವಿಫಲನ ಹೊಂದ್ತವೆ. ಮರುದಿನ ಬೆಳಗ್ಗೆ ಅವರು ಆ ಎತ್ಗಳನ್ನ ಹುಡುಕ್ಲಿಕ್ಕೆ ಅಂತ ಎಲ್ಲರೂ ಯೋಚನೆನ ಮಾಡಿ ಹುಡುಕ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ತದನಂತರದಲ್ಲಿ ಕಗ್ಗತ್ತಲು ಆವರಿಸಿ ಎಲ್ಲರೂ ವಿಶ್ರಾಂತಿಗೆ ಮರಳುತ್ತಾರೆ. ಈ ವಿಶ್ರಾಂತಿಗೆ ಮರಳಿದಂತಹ ಸಂದರ್ಭದಲ್ಲಿ ವ್ಯಾಪಾರಸ್ಥರ ಕನಸಿನಲ್ಲಿ ಆ ಎತ್ತುಗಳು ಸುರಕ್ಷಿತವಾಗಿರುವುದಾಗಿ ಸಾಕ್ಷಾತ್ ಹನುಮಂತನೇ ಅವರಿಗೆ ಭರವಸೆಯನ್ನ ನೀಡ್ತಾರೆ. ನಂತರ ಆ ಪ್ರದೇಶದಲ್ಲಿ ಅವರಿಗೆ ದೇವಾಲಯವನ್ನು ನಿರ್ಮಿಸಿ ಅವುಗಳನ್ನು ಯಾವಾಗಲೂ ರಕ್ಷಿಸುವಂತೆ ಕೇಳ್ಕೊಂತಾರೆ. ತಿರ್ಗಾ ಬೆಳಿಗ್ಗೆ ಎದ್ದು ಎತ್ತುಗಳನ್ನ ಹುಡುಕಲು ಹೋದಂತಹ ವ್ಯಾಪಾರಸ್ಥರಿಗೆ ಹುಲಿಯ ಬಳಿ ಅವು ಪತ್ತೆಯಾಗಿದ್ದು ಅವು ಜೀವಂತವಾಗಿರೋದನ್ನ ಅವರು ನೋಡ್ತಾರೆ. KA 42 Max ನೋಡಿ, ನಮ್ಮೂರವ್ರದೇನೆ, ರೇವಣ್ಣ ಅವ್ರದೇನೆ ನೋಡಿ, KA 42 Max. ಆ ಕಡೆ ಎತ್ಕೊಳ್ಳ ನೋಡ್ಕೊಂಡು ಈಗ ಕೆಂಗಲ್ ಒಳಿಕ್ ನಾವು ಬಂದ್ರೆ ಇಲ್ಲೂ ಸಹ ಅದ್ಧೂರಿಯಾಗಿ ನೀವು ಎತ್ಕೊಳ್ಳ ನೋಡ್ಬೋದು. ಒಂದೆತ್ತು ಇನ್ನೊಂದು ಎತ್ತಿಗಿಂತ ಹೆಚ್ಚು ಆಕರ್ಷಣೀಯವಾಗಿದೆ ನೋಡಿ. ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿ. ಬಸ್ಸು, ಎಲ್ರಿಗೂ ಒಳ್ಳೇದು ಮಾಡು ಬಸ್ಸು. ಎಲ್ಲರೂ ಎಲ್ಲಿ ಗಂಟ ಇರ್ತಾರೆ ಅಲ್ಲಿ ಗಂಟ ಖುಷಿಯಾಗಿರಂಗೆ ಮಾಡು ಬಸ್ಸು.
ದೇವಸ್ಥಾನದ ಮುಂಭಾಗನೂ ಸಹ ಹೆಚ್ಚು ರೀತಿಯಲ್ಲಿ ಎತ್ತುಗಳನ್ನ ನಾವು ನೋಡ್ಬೋದಾಗಿದೆ. ಈ ಎತ್ತುಗಳನ್ನ ತೋರಿಸಲಿಕ್ಕೆ ಶಾಲಾ ಶಿಕ್ಷಕರು ಸಹ ತಮ್ಮ ಮಕ್ಕಳುಗಳನ್ನ, ಶಾಲಾ ಮಕ್ಕಳುಗಳನ್ನ ಕರ್ಕೊಂಡಿದ್ದಾರೆ ನೋಡಿ. ಅವರೆಲ್ಲರೂ ತೋರಿಸ್ತಿದ್ದಾರೆ ಎತ್ತುಗಳನ್ನ, ಹೆಂಗೆ ಎತ್ತ ನೋಡ್ಕೊಳ್ಳಿ ಅಂತ ನೋಡಿ. ಇದೊಂದು ರೀತಿಯ ಒಳ್ಳೆಯ ಉದ್ದೇಶ. ಈ ಚಿಕ್ಕ ವಯಸ್ಸಿಂದನೇ ಮಕ್ಕಳಿಗೆ ಈ ಥರ ಒಳ್ಳೆ ಅಭ್ಯಾಸಗಳನ್ನ ಕಲಿಸೋದು, ಎತ್ತುಗಳನ್ನ ತೋರಿಸೋದೆಲ್ಲ ಮಾಡೋದು, ಹಸು ದನಗಳನ್ನೆಲ್ಲ ತೋರಿಸೋದು, ಮತ್ತು ನಮ್ಮ ಸಂಸ್ಕೃತಿಗಳನ್ನೆಲ್ಲ ಚಿಕ್ಕ ವಯಸ್ಸಿಂದನೇ ಹೇಳ್ಕೊಡೋದು ನಮ್ಮ ದೇಶಕ್ಕೆ ಮತ್ತು ನಮ್ಮ ಸಮಾಜಕ್ಕೆ ಒಳ್ಳೆಯ ಮಾದರಿಯಾಗುತ್ತೆ ಮುಂದಿನ ಭವಿಷ್ಯದಲ್ಲಿ ಅಥವಾ ಪೀಳಿಗೆಯಲ್ಲಿ. ಹಾಗೆ ಮುಂದೆ ನಡ್ಕೋತಾ ಬಂದರೆ ಈ ಬ್ರಿಡ್ಜ್ ಪಕ್ಕ ನೀವು ನೋಡ್ಬೋದು, ಈ ಕಡೆ ಎಲ್ಲ ಕಡೆನೂ ಸಹ ಎತ್ತುಗಳನ್ನ ಕಟ್ಟಿದ್ದಾರೆ. ಮುಂದೆ ಹಿಂಗೆ ಹಿಂಗೆ ಹೋಗ್ತಾ ಇದ್ರೆ ನೋಡಿ ಎಷ್ಟು ಚಂದ ಚಂದವಾದಂತಹ ಎತ್ತುಗಳನ್ನ ನೋಡ್ಬೋದು. ಮುಂದೆ ಹಂಗೆ ಹೋಗ್ತಾ ಹೋಗ್ತಾ ಇದ್ರೆ ನೋಡಿ ಆ ಕಡೆ ಕರಗಳ ರಾಶಿನೇ ಇದೆ ನೋಡಿ. ನೋಡಿ ಈ ಕಡೆ ಸೈಡು ಎತ್ತುಗಳು, ಈ ಕಡೆ ಸೈಡು ಕರಗಳು ನೋಡಿ. ಸೊ ಫ್ರೆಂಡ್ಸ್, I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಾರ್ಟ್ 2 ಶೀಘ್ರದಲ್ಲೇ ಬರುತ್ತೆ.